ಸಂತೋಷ ಎಂಬುದು ನಮ್ಮೆಲ್ಲರದ ಜೀವನದ ಗುರಿ. ಈ ಜಗತ್ತಿನಲ್ಲಿ ಪ್ರತಿ ಜೀವಿಯು ಸಂತೋಷವನ್ನು ಬಯಸುತ್ತದೆ. ಆದರೆ ಸಂತೋಷ ಎಲ್ಲಿದೆ? ಇದು ನಮ್ಮ ಸುತ್ತಲೇ ಇದೆ, ನಮ್ಮ ಒಳಗೆ ಇದೆ. ನಮ್ಮಲ್ಲಿರುವುದರಲ್ಲಿ ನಾವು ಸಂತೋಷವನ್ನು ಕಾಣಬೇಕು, ಇಲ್ಲದಿರುವುದರ ಬಗ್ಗೆ ದುಃಖಿಸಬಾರದು. ಸಣ್ಣ ವಿಷಯದಲ್ಲಿ ಸಂತೋಷವನ್ನು ಕಂಡುಕೊಳ್ಳುವುದು ಒಂದು ಕಲೆ. ಉದಾಹರಣೆಗೆ ಪ್ರಕೃತಿಯ ಸೌಂದರ್ಯ, ಸ್ನೇಹಿತರೊಂದಿಗೆ ಸಮಯ ಕಳೆಯುವುದು ಅಥವಾ ನಮ್ಮ ಪ್ರೀತಿಪಾತ್ರರೊಂದಿಗೆ ಇರುವುದು ನಮಗೆ ಸಂತೋಷವನ್ನು ನೀಡುತ್ತದೆ. ಸಂತೋಷ ಎಂದರೆ ಯಾವಾಗಲೂ ದೊಡ್ಡ ವಿಷಯಗಳಲ್ಲ, ಕೆಲವೊಮ್ಮೆ ಸಣ್ಣ ವಿಷಯಗಳು ಸಹ ದೊಡ್ಡ ಸಂತೋಷವನ್ನು ನೀಡುತ್ತವೆ. ಕಷ್ಟಗಳು ಬಂದಾಗ ಧೈರ್ಯದಿಂದ ಎದುರಿಸಬೇಕು. ಪ್ರತಿ ಸಮಸ್ಯೆಗಳ ನಂತರ ಸಂತೋಷ ಖಂಡಿತ ಬರುತ್ತದೆ. ಇದೇ ಜೀವನದ ಸತ್ಯ. ನಮ್ಮ ಮನಸ್ಸು ನಕಾರಾತ್ಮಕವಾಗಿ ಇಟ್ಟುಕೊಳ್ಳೋಣ, ನಗುನಗುತ್ತಾ ಬದುಕೋಣ ಮತ್ತು ಇತರರ ಸಂತೋಷವನ್ನು ಸಹಕರಿಸೋಣ. ನಮ್ಮಿಂದ ಆದಷ್ಟು ಸಹಾಯ ಮಾಡೋಣ, ಏಕೆಂದರೆ ಇತರಿಗೆ ಸಹಾಯ ಮಾಡುವುದರಿಂದ ನಮಗೆ ಸಂತೋಷ ಸಿಗುತ್ತದೆ. ಧನ್ಯವಾದಗಳು.